ಗುಂಜಹಳ್ಳಿ ಗ್ರಾಮದಲ್ಲಿ People to People Health Foundation ವತಿಯಿಂದ ಮಹಿಳಾ ಕ್ಷೇಮ ತಪಾಸಣೆ ಶಿಬಿರ. ರಾಯಚೂರು ಗ್ರಾಮೀಣ ತಾಲೂಕಿನ ಗುಂಜಹಳ್ಳಿ ಗ್ರಾಮದಲ್ಲಿ People to People Health Foundation G E Health Care ಸಂಸ್ಥೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಕಣ್ಣು, ಹಲ್ಲು, ಬಿಪಿ, ಶುಗರ್ ಮತ್ತು ಎಚ್ ಬಿ ಪರೀಕ್ಷೆ ಹಾಗೂ ಮಹಿಳೆಯರಿಗೆ ಪೌಷ್ಟಿಕ ಆಹಾರದ ಅರಿವು ಮಹಿಳಾ ಕ್ಷೇಮ ತಪಾಸಣೆ ಶಿಬಿರವನ್ನು ವೈದ್ಯಾಧಿಕಾರಿ ಡಾಕ್ಟರ್ ಸುನೀತಾ ಅವರು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು. ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮೀಣ ಮಹಿಳೆಯರಿಗೆ ಶೇಕಡ ಎಪ್ಪತ್ತರಷ್ಟು ಆದ್ಯತೆ ನೀಡುವುದರ ಮೂಲಕ ಮನೆ ಮನೆಗೆ ಮಹಿಳೆಯರಿಗೆ ತಮ್ಮ ಸೇವೆಯನ್ನ ನೀಡುತ್ತಿದ್ದಾರೆ. ಹಿರಿಯ ನಾಗರಿಕರಿಗೆ ಬಿಪಿ, ಶುಗರ್, ಹಲ್ಲು ನೋವು, ಕಣ್ಣು ಪರೀಕ್ಷೆ, ಚರ್ಮ ರೋಗಿಗಳಿಗೆ ತಜ್ಞ ವೈದ್ಯರಿಂದ ಚಿಕಿತ್ಸೆ ಕೊಡಿಸುವುದರ ಜೊತೆಗೆ ಗರ್ಭಿಣಿ ಮಹಿಳೆಯರಿಗೆ ಉತ್ತಮ ಆರೋಗ್ಯ ದೃಷ್ಟಿಯಿಂದ ಸಮತೋಲನ ಆಹಾರವನ್ನು ಸೇವಿಸಲು ಪೌಷ್ಟಿಕ ಆಹಾರದ ಅರಿವು ಮತ್ತು ಬಂದಂತಹ ಜನರಿಗೆ ಮೆಹಂದಿ ಹಾಕುವುದರ ಮೂಲಕ ಉಚಿತ ತಪಾಸಣೆ ಮಾಡುತ್ತಿರುವುದು ಉತ್ತಮ ಕಾರ್ಯ. ಈ ಶಿಬಿರದ ಸದುಪಯೋಗ ಪಡಿಸಿಕೊಳ್ಳಲು ಹೇಳಿದರು.
ನನ್ನ ಕಡೆಯಿಂದ ಒಂದು ಎಕ್ಸ್ಟ್ರೀಮ್ಲಿ ಸಾರಿ ಮೇಡಮ್ಗ. ಆಮೇಲೆ ಇವರು ಡೋರ್ ಟು ಡೋರ್ ಸರ್ವಿಸ್ ಕೊಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಎನ್ ಸಿ ಡಿ ಕಾರ್ಯಕ್ರಮ ನಡೀತಾ ಇದೆ. ನಿಮ್ಗೆ ಎನ್ ಸಿ ಡಿದಾಗ ಮೂವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಬಂದು ನಿಮ್ಗೆ ತಪಾಸಣೆ ಮಾಡಕತ್ತಾರೆ. ಬಿ ಪಿ, ಶುಗರ್, ಆಮೇಲೆ ಹೆಣ್ಮಕ್ಳಿಗೆ ಅವ್ರಿಗೆ ಏನನ ಆ, ಆ, ಇದು ಮುಟ್ಟಿನ ಸಮಸ್ಯೆಗಳಿದ್ರೆ ಆ ಒಂದು ಸಮಸ್ಯೆಗಳನ್ನ ನಿಮ್ಗ ಏನ್ ಸಮಸ್ಯೆಗಳದಾವ ನೋಡ್ಕೊಂಡು ನಿಮ್ಮ ಹೆಸರುಗಳನ್ನೆಲ್ಲ ಬರ್ಕೊಂಡು ನಿಮ್ಗೆ ಏನೇನ್ ಚಿಕಿತ್ಸೆ ಬೇಕು ಅದ್ರ ಆ, ಪ್ರಯುಕ್ತ ನಿಮ್ಗೆ ಇಲ್ಲಿ ಚಿಕಿತ್ಸೆ ಸಿಗಂಗ ಮಾಡಾಕತ್ತಾರ.
ಇಲ್ಲ, ಕಾರ್ಯಕ್ರಮದಾಗ ಮಾಡ್ತೀವಿ, ವಿಡಿಯೋ ಮಾಡಕ್ಕೆ.
ಸೊ ನೀವು ಏನನ್ನ ಎಸ್ಪೆಷಲಿ ಲೇಡೀಸ್, ಈ ಟೀಮ್ದಾಗ ಜಾಸ್ತಿ ಜನ ಲೇಡೀಸೇ ಇದಾರ. ಹಂಗೇನೈತಂದ್ರೆ ನಿಮ್ಮ ಸಮಸ್ಯೆಗಳನ್ನ ಅವ್ರ ಮುಂದೆ ಹೇಳ್ಕೊಂಡು ನಿಮ್ಗ ಹೆಚ್ಚಿನ ಚಿಕಿತ್ಸೆಗಾಗಿನೂ ಅವ್ರು ರೆಫರ್ ಮಾಡಕ್ ರೆಡಿ ಇರ್ತಾರ. ಸೊ ಆದ ಕಾರಣ ನೀವು ಈ ಹೆಲ್ತ್ ಫೌಂಡೇಶನ್ ಕಡೆಯಿಂದ ಏನ್ ನಿಮ್ಗ ಆ, ಆ, ಶಿಬಿರದಲ್ಲಿ ಏನ್ ಏನ್ ಚಿಕಿತ್ಸಾ ಸೌಲಭ್ಯಗಳು ಸಿಗ್ತಾ ಇದಾವ, ಆ ಸೌ- ಸೌಲಭ್ಯಗಳನ್ನೆಲ್ಲ ನೀವು ತಗೋಬೇಕು. ಆಮೇಲೆ ನಿಮ್ಗ ಡೆಂಟಲ್ ಹೆಲ್ತ್ ಕೇರ್ನು ಸ್ಟಾರ್ಟ್ ಆಗಿದೆ. ಡೆಂಟಲ್ ಹೆಲ್ತ್ ಕೇರ್ದಾಗ ನಿಮ್ಗ ಹಲ್ಲಿಂದ ಏನೇನು ಪ್ರಾಬ್ಲಮ್ ಇತ್ತಂದ್ರೆ ಮೇಡಮ್ ಯಾವಾಗ್ಲೂ ಬರ್ತಿರ್ತಾರೆ, ಇವ್ರನ್ನ ನೋಡಿರ್ತೀರಿ ನೀವು. ಏನೇ ಹಲ್ಲಿನ ಸಮಸ್ಯೆಗಳಿದ್ರೆ ನೀವು ಆ ಸಮಸ್ಯೆಗಳನ್ನ ಕುರಿತು ಮೇಡಮ್ಗ ಹೇಳ್ಬೇಕು. ನಿಮ್ಗೆ ಹಲ್ಲಿನ ಸಮಸ್ಯೆ ಇತ್ತು, ಮೊಸಡಿನಿಂದ ರಕ್ತಸ್ರಾವ ಆಕತ್ತಿತ್ತು, ಅದು ಏನೇ ಇತ್ತಂದ್ರೆ ಹೇಳಿ ಟ್ರೀಟ್ಮೆಂಟ್ ಕೊಡ್ತಾರ. ಇಲ್ಲಿ ಸಿಗ್ಲಾದ ಟ್ರೀಟ್ಮೆಂಟ್ ನ ಅವ್ರವ್ರ ಡೆಂಟಲ್ ಕಾಲೇಜ್ ಐತೆ, ಅಲ್ಲಿಗೆ ಬಾ ಅಂತ ಹೇಳ್ತಾರ. ಅಲ್ಲಿನೂ ನಿಮ್ಗ ಸಮಸ್ಯೆಗಳಿದ್ರೆ ಟ್ರೀಟ್ಮೆಂಟ್ ಕೊಡ್ತಾರೆ. ನೆಕ್ಸ್ಟ್ ಫಾಲೋಅಪ್ ಯಾವಾಗ ಬರ್ಬೇಕು ಅದೆಲ್ಲ ನಿಮ್ಗ ತಿಳಿಸಿ ಹೇಳ್ಕೊಡ್ತಾರ. ಅದೇ ರೀತಿ ಈಗ ಇನ್ನೊಬ್ರು ಸ್ಕಿನ್ ಡಾಕ್ಟರ್ ಬಂದಿದ್ರು, ಚರ್ಮದ ಡಾಕ್ಟರ್ ರವೀಂದ್ರ ಡಾಕ್ಟರ್ ಬಂದಿದ್ರು. ಅವರು ನಿಮ್ಗ ಸ್ಕಿನ್ ಪ್ರಾಬ್ಲಮ್, ಒಬ್ರು ಗುಂಜಳವ್ರೊಬ್ರು ಇದ್ರು, ಅವ್ರನ್ನ ಬಂದಿದ್ರು ಏನ ಅಲರ್ಜಿ ರ್ಯಾಷಸ್ ಭಾಳ ಇದ್ವು ಒಬ್ರು ಬಂದಿದೆ ಎಲ್ಲಿ ನೋಡೋ ಮಾಸ್ಟರ್ ಅಂತ ಹೇಳ್ತೀನಿ. ಹಂಗೇನ ಸಮಸ್ಯೆಗಳಿದ್ರೆ ಅವ್ರ ಹತ್ರ ನೀವು ಚಿಕಿತ್ಸೆ ಪಡಿಬಹುದು. ಇನ್ನ ಬೇರೆ ಬೇರೆ ಈಗ ಪೌಷ್ಟಿಕ ಆಹಾರದ ಒಂದು ಇದು ಇಟ್ಟಾರ. ನಿಮ್ಗೆ ಪ್ರತಿ ಸತಿ ನಾವು V H N D V H S ಅಂತ ಒಂದು ಪ್ರೋಗ್ರಾಮ್ ಮಾಡಿದಾಗ ಪ್ರತಿ ಗುರುವಾರ ಪ್ರತಿ ಶುಕ್ರವಾರ ಒಂದು ಹೇಳ್ತಿರ್ತೀವಿ ನಿಮ್ಗೆ, ಗರ್ಭಿಣಿಯ ಸ್ತ್ರೀಯರು ಊಟ ಸರಿಗೆ ಮಾಡ್ಬೇಕು, ನಿಮ್ಮ ಪೌಷ್ಟಿಕ ಆಹಾರ ಹೇಗಿರ್ಬೇಕು, ನೀವು ಆರೋಗ್ಯವಾಗಿದ್ರೆ ಮಗುನು ಆರೋಗ್ಯ ಹುಟ್ಟುತ್ತಂತ ನಿಮ್ಗೆಲ್ಲಾ ಪ್ರತಿ ಟೈಮ್. ಇವನ್ ನೀವು ಪ್ರತಿ ಗುರುವಾರ ಆರ್ I ಸೆಷನ್ಗೆ ಮಕ್ಳಿಗೆ ಚುಚ್ಚುಮದ್ದು ಹಾಕ್ಸಕ್ ಬಂದಿರ್ತಾರಲ್ಲ, ಅವಾಗೂ ಹೇಳ್ತಿರ್ತೀವಿ. ನಾವ್ ಏನೇ ಹೇಳಿದ್ರೆ ನಿಮ್ಮ ಒಂದು ಒಳಿತಿಗಾಗಿ ಹೇಳ್ತಿರ್ತೀವಿ. ನಾವ್ ಹೇಳಿದ್ದನ್ನ ಕೇಳ್ಕೋಬೇಕು. ನಿಮ್ಗ ಯಾವುದೇ ಸೌಲಭ್ಯಗಳು ಸಿಗ್ತಾವಲ್ಲ, ಅದನ್ನ ಉಪಯೋಗ ಮಾಡ್ಕೋಬೇಕು. ಕೊಡ್ತಾರ, ಅವ್ರು ಬಂದಿರ್ತಾರ, ಕೊಡ್ತಾರ, ಹೋಗ್ತಾರ ಅನ್ಕೋಬಾರ್ದು. ನಿಮ್ ಸಲಗೆ ನಿಮ್ಗ ಹತ್ರಕ್ ಬಂದು ಸರ್ವಿಸ್ ಕೊಡಕತ್ತಾರ ಅಂದ್ರೆ ನಾವು ಉಪಯೋಗ ಮಾಡ್ಕೋರಿ. ಯಾವ್ದನ್ನ ಅಸಡ್ಡೆ ಮಾಡಬಾರ್ದು. ಏನೇ ಸಮಸ್ಯೆಗಳಿದ್ರ ಚರ್ಚೆ ಮಾಡ್ರಿ. ಇನ್ನ ಇರ್ತಾರ ನಿಮ್ಮ ಯಾವುದೇ ಒಂದು ಆ, ಈಗ ಆ, ಒಂದು ಈಗ ಬಿ ಪಿ ಟ್ಯಾಬ್ಲೆಟ್ ವೇರಿಯೇಷನ್ ಆಗಬೇಕಾಗಿತ್ತಂದ್ರೆ ಅದನ್ನು ಬಂದು ನೀವು ಕೇಳ್ಕೊಂಡು ಬಿ ಪಿ ಟ್ಯಾಬ್ಲೆಟ್ ಚೇಂಜಸ್ ಮಾಡ್ಕೋಬೇಕಾಯ್ತು ಅಂದ್ರೆ ಬಂದು ನಮ್ಮ ಹತ್ರ ಮಾತಾಡ್ಬೋದು.
ನಂತರ ಎಎಂಇ ದಂತ ವೈದ್ಯಕೀಯ ಕಾಲೇಜಿನ ವೈದ್ಯರು ಡಾಕ್ಟರ್ ಅರುಣಾ ಅವರು ಮಾತನಾಡಿ, ಹಲ್ಲಿನ ಸ್ವಚ್ಛತೆಯನ್ನು ಸರಿಯಾಗಿ ನಿರ್ವಹಿಸದೇ ಇದ್ದಾಗ ಹಲ್ಲು ಬಹುಬೇಗ ಹುಳುಕಾಗುವುದು ಹಾಗೂ ವಿಪರೀತ ನೋವು ಕಾಣಿಸಿಕೊಳ್ಳಲು ಶುರುವಾಗುತ್ತದೆ. ಹಲ್ಲು ನೋವಿಗೆ ಅಸಡ್ಡೆ ತೋರದೆ ಹಲ್ಲಿನ ಸ್ವಚ್ಛತೆ ಮಾಡಿಸಿಕೊಳ್ಳಬೇಕು. ಹಾಗೂ ಈ ಪಿ ಪಿ ಎಚ್ ಎಫ್ ಜಿನವರು ಗ್ರಾಮೀಣ ಪ್ರದೇಶದ ಜನರಿಗೆ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಚರ್ಮ ರೋಗ, ಕಣ್ಣಿನ ತಪಾಸಣೆಯನ್ನ ಮತ್ತು ಹಲ್ಲು ತಪಾಸಣೆ ಶಿಬಿರವಿಟ್ಟುಕೊಂಡು ಉತ್ತಮ ಸೇವೆ ನೀಡುತ್ತಿದ್ದಾರೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕ್ಲೀನ್ ಮಾಡಿಸೋದ್ರಿಂದ ಹಲ್ಲು ಸಡಿಲ ಆಗುತ್ತೆ ಅನ್ನೋದನ್ನು ತಪ್ಪು ಕಲ್ಪನೆ. ಹಲ್ಲು ಕ್ಲೀನ್ ಮಾಡಿಸ್ತಾ ಇರ್ಬೇಕು. ಸ್ಪೆಷಲಿ ಈ ಇವರು P P F P P H F ಮತ್ತು ಜಿ ಹೆಲ್ತ್ ಕೇರ್ ಅವರು ಚಂದ ಯೋಚನೆ ಮಾಡಿದ್ದಾರೆ. ಬರೀ ಯಾವ ನಾವ್ ಎಷ್ಟೊಂದು ಆರೋಗ್ಯ ಕ್ಯಾಂಪ್ ಮಾಡಿದ್ದೀವಿ, ಬರೀ ಎಲ್ಲಾ ವಿಭಾಗಗಳು ಬರ್ತಾರೆ. ಆದ್ರೆ ಇವ್ರದ್ದು ವಿಭಿನ್ನ ಯೋಚನೆ, ಅವ್ರ ಯೋಚನೆಗೆ ಒಂದು ಧನ್ಯವಾದ ಹೇಳ್ತಾ, ಅವ್ರ ಸಮತೋಲನ ಆಹಾರ ಹೇಗ್ ತಿನ್ಬೇಕು ಎಲ್ಲ ಧಾನ್ಯಗಳ ಜೊತೆಗೆ, ಮತ್ತೆ ಆ ಈ ಪೇಷಂಟ್ಗಳು ಇಲ್ಲ ನೀವು ನೀವು ಆರ ಯಾರಾದ್ರೂ ಆರ ಆಸ್ಪತ್ರೆಗೆ ಬಂದ್ರೆ ಭಯದಿಂದ ಅಯ್ಯೋ ನಂಗೆ ಈ ರೋಗ ಇದೆ, ಇಲ್ಲ ನನ್ಗೆ ಏನ್ ಮಾಡ್ಬೇಕಪ್ಪ ಅಂತ ಯಾವ ಆ ಆಂದೋಲನದಿಂದ ಹೋಗ್ತಾ ಇರ್ತಾರೆ. ಆದ್ರೆ ಈ ವಿಭಿನ್ನ ಕಾರ್ಯಕ್ರಮದಲ್ಲಿ ಮೆಹಂದಿನೂ ಹಾಕಿಸ್ತಿದ್ದಾರೆ. ಅಂದ್ರೆ ಪೇಷಂಟ್ ಸುಮ್ನೆ ಆರಾಮಾಗಿ ಹೋಗೋದಲ್ದೇನೆ ಮಾನಸಿಕವಾಗಿನೂ ಖುಷಿ ಖುಷಿಯಿಂದ ಹೋಗ್ಬೇಕು. ಖುಷಿ ಅಂದ್ರೆ ಆಸ್ಪತ್ರೆ ಅಂದ ತಕ್ಷಣ ನಮ್ಗೆ ಭಯ ಹುಟ್ಸೋದು, ಆ ಆಸ್ಪತ್ರೆ ಅಂದ್ರೆ ನಮ್ಗೆ ಏನಾದ್ರೂ ಅರೆ ಏನ್ ರೋಗ ಇದು, ಇಷ್ಟ್ ಖರ್ಚು ಅನ್ಲಾರ್ದಂಗೆ ವಿಭಿನ್ನವಾಗಿ ಯೋಚನೆ ಮಾಡಿದ್ದಾರೆ. ಅವ್ರಿಗೊಂದು ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರ.
ನಮಗೆ ಇದು ಒಳ್ಳೆ ಒಂದು ಕ್ಯಾಂಪಸ್ ಅನ್ಸುತ್ತೆ. ನಾವೆಲ್ಲ ಬೇರೆ ಕಡೆ ಹೋಗಿ ತೋರ್ಸಕ್ ಆಗಲ್ಲ ಅಂತೇಳಿ ಈ ತರ ಕ್ಯಾಂಪಸ್ ಅಲ್ಲಿ ಬಹಳ ಇಂಪ್ರೂವ್ ಆಗಿದೆ ನಮ್ಗೆ ಮಾಡಿದ್ದಕ್ಕೆ.
ಹ್ಮ್
ಎಲ್ಲ ಹೆಣ್ಮಕ್ಳು ಬಂದು ತೋರ್ಸ್ಕೊಂಡು ಹೋಗಿದ್ದೀವಿ.
ಈ ಗರ್ಭಿಣಿ ಬಾಣಂತಿರು ಹ್ಮ್ ಗರ್ಭಿಣಿ
ಸ್ತ್ರೀ ಗರ್ಭಿಣಿಯರಿಗೆ ಬಂತು ಮತ್ತೆ ಪೌಷ್ಟಿಕಾಂಶ ಆಹಾರ ಹೇಗ್ ತಿನ್ನೋದ್ರ ಬಗ್ಗೆ, ಯಾವ್ದು ತಿಂದ್ರೆ ಏನ್ ಶಕ್ತಿ ಬರುತ್ತಂತಾನು ಹೇಳಿದ್ರು. ಹಂಗೆ ಅಲ್ಲಿನ ಡಾಕ್ಟರ್ ಬಂದಿದ್ರು, ಕಣ್ಣಿನ ಡಾಕ್ಟರ್ ಬಂದಿದ್ರು. ಮತ್ತೆ ಬಿ ಪಿ ಶುಗರ್ ಟೆಸ್ಟ್ ಮಾಡಿಸ್ಕೊಂಡಿದೀವಿ ಎಲ್ಲರೂ.
ಅನುಕೂಲ ಆಯ್ತಲ್ಲ ಇದರಿಂದ?
ಅನುಕೂಲ ಆಯ್ತ್ರಿ. ಹಂಗೆ ಮೆಹಂದಿ ಆರ್ಟ್ ಅನ್ನೋ ಅದನ್ನು ಡಿಸೈನ್ ಎಲ್ಲ ಗ್ರಾಮೀಣ ಮಹಿಳೆಯರಿಗೆ ಗೊತ್ತಾಯ್ತು ಯಾವ ತರ ಡಿಸೈನ್ ಮಾಡ್ತಾರೆ ಅಂತೇಳಿ.
ವಿಶೇಷ ಅನ್ಸುತ್ತೆ ಇದೊಂದು ಕಾರ್ಯಕ್ರಮ.
ಹಾ, ವಿಶೇಷ.
ಈ ಇಂಥ ಕಾರ್ಯಕ್ರಮಗಳು ಇನ್ನೂ ಆಗ್ಬೇಕಾ?
ಹಾ, ಇನ್ನ ಆಗ್ಬೇಕಂತೇಳಿ ನಾನು ಆಶಿಸ್ತೀನಿ.
ಈ ಉಚಿತ ಆರೋಗ್ಯ ಶಿಬಿರದಲ್ಲಿ ಮಹಿಳೆಯರಿಗೆ ಸ್ತ್ರೀ ತಜ್ಞೆ ಡಾಕ್ಟರ್ ರೋಹಿಣಿ ಇ, ಚರ್ಮ ಕಾಯಿಲೆ ತಪಾಸಣೆಗೆ ಡಾಕ್ಟರ್ ರವೀಂದ್ರ ಕುಮಾರ್ ಹಾಗೂ ಬಂದಂತಹ ಜನರಿಗೆ ಆಯುಷ್ಮಾನ್ ಭಾರತ್ ಗುರುತಿನ ಚೀಟಿಗೆ ಅರ್ಜಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ People to People Health Foundation G Health Care ಕಾರ್ಯಕ್ರಮದ ವ್ಯವಸ್ಥಾಪಕರು ಮಲೈಕಾ ಅಮೀನ್, ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತರು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಮತ್ತು ಸ್ವಯಂ ಸೇವಕರು ಇದ್ದರು.